ತುಂಬ ಖುಷಿಯಾಗಿದ್ದೀನಿ, ಯಾಕಂದರೆ BGM ಬಗ್ಗೆ ತುಂಬ ರೆಸ್ಪಾನ್ಸ್ ಬರ್ತಾ ಇದೆ. ಸಿನಿಮಾ ನೋಡಿದಿರ, ತುಂಬ ಮಜಾ ಇದೆ. ಆ್ಯಂಡ್ ಫಸ್ಟ್ ಹಾಫ್ ಬೇರೆ, ಸೆಕೆಂಡ್ ಹಾಫ್ ಅಂತ ಇನ್ನೂ ಬೇರೆ ಥರ ಇದೆ. ಸೊ ದಯವಿಟ್ಟು ಇಷ್ಟು ಒಳ್ಳೆ ಸಿನಿಮಾ ಮಿಸ್ ಮಾಡಬೇಡಿ, ಥಿಯೇಟ್ರಿಗೆ ಬಂದು ನೋಡಿ, ಖಂಡಿತ ಡಿಸಪಾಯಿಂಟ್ ಆಗಲ್ಲ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಅವಕಾಶ ಮಾಡೋದಕ್ಕೆ ನನಗೆ ಎಲ್ಲರ ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೂ ತುಂಬ ತುಂಬ thanks. Thank you so much.
Sir, hero ಹೊಸಬ್ರು, ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಅವ್ರ ಆಕ್ಟಿಂಗ್ ಹೇಗಿತ್ತು?
ಅಯ್ಯೋ ಸರ್, ರಾಮ್ ಸರ್ ಹೊಸಬ್ರನ್ನ ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ. ಯಾಕಂದ್ರೆ ಒಂದು ಪರ್ಫಾರ್ಮೆನ್ಸ್ ನೀವು ನೋಡಿದಿರಾ, ಫಸ್ಟ್ ಹಾಫ್ ಇರೋ ಕ್ಯಾರೆಕ್ಟರೇಷನ್ ಸೆಕೆಂಡ್ ಹಾಫ್ ಅಂತ ಅವ್ರು ತಿಂದಾಕವ್ರೆ. And director sir, especially Chandramouli sir dialogues ಏನಿದೆ, ಅವರ ಪೆನ್ ಪವರ್ ಇಲ್ಲಿ ಗೊತ್ತಾಗ್ತಿರುತ್ತೆ ಸರ್, ಬೇರೆ ಲೆವೆಲ್.
ಸರ್, ಅವ್ರು ಆಲ್ರೆಡಿ KGF, KGF chapter 2 ಎಲ್ಲ ಅವರೇ ಬರ್ದಿದ್ದು.
ಹೌದು ಸರ್.
ಇದು ಹೇಗಿತ್ತು ಸರ್?
ಸರ್, ಇದು ಬೇರೆ ಲೆವೆಲ್. ಯಾಕಂದರೆ ಮೊನ್ನೆ ಇಂಟರ್ವ್ಯೂಲ್ಲಿ ಹೇಳಿದ್ರು ಸರ್, KGFಗೆ ಆ ಥರ ಡೈಲಾಗ್ಸ್, ಬಟ್ ಈ ಥರ ಸಿನಿಮಾಗೆ ಒಂದು ಡೈಲಾಗ್ಸಿಂದ ಹೆಂಗೆ ಪ್ಯಾಕ್ ಮಾಡುವಂಥ ಸಖತ್ತಾಗಿ ಮಾಡಿದ್ದಾರೆ. ಆ್ಯಂಡ್ ಡೈಲಾಗ್ಸ್ ಅಂತೂ ಬೇರೆ ಪ್ರಾಣ ಅಂತ ಹೇಳ್ಬೋದು ಸರ್ ಸಿನಿಮಾಗೆ ಖಂಡಿತ.
ಓಕೆ, ಅತಿಥಿ ಅವರೆಲ್ಲ?
ಏ ಸರ್, ಅದ್ಭುತ. ಅತಿಥಿ ಅವರಾಗಲಿ ಫಸ್ಟ್ ಹಾಫಲ್ಲಿ, ಸೆಕೆಂಡ್ ಹಾಫಲ್ಲಿ ದಿಂಪಲ್ ಹಯಾತಿ ಮೇಡಮ್ ಅವರು, ಸಾಯಿ ಕುಮಾರ್ ಸರ್ ಅವ್ರನ್ನ ಈ ಥರ ಕ್ಯಾರೆಕ್ಟರ್ಸ್ ನೋಡೋಕ್ಕೆ ಸಾಧ್ಯ ಇಲ್ಲ, ಅದ್ಭುತವಾಗಿ ಮಾಡಿದ್ದಾರೆ. ಅಂದರೆ ಎಸ್ಪೆಷಲಿ ಚಂದ್ರಮೌಳಿ ಸರ್ ಡೈರೆಕ್ಷನ್, ಡೈಲಾಗ್ಸ್ ಅದ್ಭುತವಾಗಿ ಮಾಡ್ತಾರೆ, ಬಟ್ ಡೈರೆಕ್ಷನ್ ಅಂತೂ ಅದ್ಭುತವಾಗಿ ಮಾಡಿದ್ದಾರೆ. ನನಗೂ BGM ಮಾಡುವಾಗ ತುಂಬ ಒಂದು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತೆ, ಅದು ತುಂಬ ಸಿಕ್ಕಿದೆ, ತುಂಬ ಹ್ಯಾಪಿಯಲ್ಲಿ ಇದೆ ಸರ್ ಟೀಮಲ್ಲಿ. Thank you sir.
ಯಾವುದೇ ಒಂದು ಸೀನಲ್ಲಿ ಅನ್ಸಲ್ಲ, ಫೈಟ್ ಸೀನ್ ಅಂತೂ ಎಕ್ಸ್ಟ್ರಾಡಿನರಿ. ಹೊಸೊಬ್ರು ಫಿಲಿಮಲ್ಲಿ ಫೈಟ್ ಹೇಗಿರುತ್ತೆ, ಈ ಫಿಲಿಮಲ್ಲಿ ಫೈಟ್ ನೋಡಿದ್ರೆ ಇವ್ರು ಎಷ್ಟೋ ಒಂದು 10-15 ಫಿಲಿಮ್ ತೆಗ್ದಿದ್ದಾರೇನೋ ಅನ್ಬೇಕು, ಆ ರೇಂಜಲ್ಲಿದೆ. ಬಟ್ ಇನ್ನೊಂದು ಆ್ಯಕ್ಷನ್ನು ಇದೆ, ಲಾಸ್ಟಲ್ಲಿ ಲವ್ ಸೀನು ಇದೆ. ಒಂಥರ ಎಲ್ಲ ಥರ ಕ್ಯಾಟಗಿರಿಗೂ ಇಷ್ಟ ಆಗೋಂಥ ಒಂದು ಒಳ್ಳೆ ಕ್ಯಾರೆಕ್ಟರ್ ಇರೋ ಫಿಲಮು. 100% 100% ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕರ್ನಾಟಕ ಜನತೆ ದಯವಿಟ್ಟು ಬಂದು ಸಿನಿಮಾ ನೋಡಿ. ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಸಿನಿಮಾ ಹೇಗಿದೆ ಅಂತೇಳಿ. 100% ಯೂತ್ ಸೈಕ್ ಆಗೋದು guarantee.
Yeah, first half is classic, second half is blockbuster. Super overall.
Story sir, main story ತುಂಬ ಒಂದು ಒಳ್ಳೆ. ಈಗೆಲ್ಲ ಸಿನಿಮಾಗಳ ಆ್ಯಕ್ಷನ್ನು ಆ ಥರ ಸಿನಿಮಾಗಳು ಬರಬೇಕಾದ್ರೆ ಇದೊಂದು ಲವ್ ಸ್ಟೋರಿ ಸರ್, ತುಂಬ ಅದ್ಭುತವಾಗಿ ಬಂದಿದೆ ಸರ್. ತುಂಬ ತುಂಬ ಅದ್ಭುತವಾಗಿ ಬಂದಿದೆ ಲವ್ ಸ್ಟೋರಿ.